ನಾಗಮಂಗಲ ಪಟ್ಟಣದ ಐಬಿಯಲ್ಲಿ ದಕ್ಷಿಣ ಪದವೀಧರ ಸ್ವತಂತ್ರ ಅಭ್ಯರ್ಥಿ ಎನ್ ಎಸ್ ವಿನಯ್ ಅವರ ಅಧ್ಯಕ್ಷತೆಯಲ್ಲಿ ಖ್ಯಾತ ಚಲನಚಿತ್ರ ನಟ ಲವ್ಲಿ ಸ್ಟಾರ್ ಪ್ರೇಮ್ ಅವರು ದಕ್ಷಿಣ ಪದವೀಧರರ ಸದಸ್ಯರುಗಳಿಗೆ ಇನ್ಸೂರೆನ್ಸ್ ಬಾಂಡ್ಗಳನ್ನು ವಿತರಿಸಿ ಮತಯಾಚನೆ ಮಾಡಿದರು.
ಸರ್, ಚಿತ್ರನಟ ಚುನಾವಣೆ ಟೈಮಲ್ಲಿ ಅಂದರೆ ಚುನಾವಣೆ ಟೈಮಲ್ಲಿ ವ್ಯಕ್ತಿಗತವಾಗಿ ಯಾವ ಅಭ್ಯರ್ಥಿ ನಮಗೆ ಸಾಕಷ್ಟು ವರ್ಷಗಳಿಂದ ಗೊತ್ತಿದ್ದಾರೆ, ಅವ್ರ ಬಗ್ಗೆ ಏನು ಗೊತ್ತಿದೆ, ಖಂಡಿತವಾಗ್ಲೂ ಅವ್ರ ಬಗ್ಗೆ ಪ್ರಚಾರ ಮಾಡೋದಕ್ಕೆ ಅವ್ರನ್ನ ಗೆಲ್ಲಿಸಿ ಅಂತ ಹೇಳೋದಕ್ಕೆ ಬರ್ತೀವಿ ಸರ್. ಅದೇ ರೀತಿಯಲ್ಲಿ ಇವತ್ತು ನಾನು ನನ್ನ ಆತ್ಮೀಯ ಸ್ನೇಹಿತ ವಿನಯ್ನ ಸಾಕಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವರ ಸಾಮಾಜಿಕ ಕಳಕಳಿ ಏನು ಅಂತ ಗೊತ್ತು, ಅವರು ಕಷ್ಟದಲ್ಲಿರೋರಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತ ನನಗೆ ಗೊತ್ತು. ಹಾಗಾಗಿ ಅವ್ರಿಗೆ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ದವನು ನಾನು. ಯಾಕಂದರೆ ಸಾಮಾಜಿಕ ಕಳಕಳಿ ಇರುವಂಥವ್ರು, ನಿಸ್ವಾರ್ಥ ಸೇವೆ ಮಾಡುವಂಥವ್ರು ರಾಜಕೀಯಕ್ಕೆ ಬರಬೇಕು ಸರ್ ಯುವಕರು. ಹಾಗಾಗಿ ಅವ್ರು ಬನ್ನಿ ಅಂತ ಹೇಳಿದೆ, ಬಂದಿದ್ದಾರೆ. ಇವತ್ತು ಬರ್ತಾ ಇದ್ದಂಗೆ ಅವ್ರು ಏನೇನು ಗ್ರ್ಯಾಜುಯೇಟ್ಸ್ಗೆ ಏನೇನು ಮಾಡಿದ್ದಾರೆ, ಅವರ ವೋಟರ್ ಹಕ್ಕನ್ನು ಅವರು ರೆಡಿ ಮಾಡಿಕೊಟ್ಟಿದ್ದಾರೆ, ಎನ್ರೋಲ್ಮೆಂಟ್ ಮಾಡಿಸಿದ್ದಾರೆ, ಇನ್ಶೂರೆನ್ಸ್ ಬಾಂಡ್ಸ್ನ ಎಲ್ಲನೂ ಅವ್ರ ಕುಟುಂಬ ಕೊಟ್ಟಿದ್ದಾರೆ. ಈ ಒಂದು ಕಾಳಜಿ ನೋಡಿಕೊಂಡೆ ನಾನು ಅವ್ರನ್ನ ಎಲ್ಲ ಮತದಾರರನ್ನ ನಾನು ಕೇಳ್ತೀನಿ, ಅವ್ರನ್ನ ಜಯಶೀಲರನ್ನಾಗಿ ಮಾಡಿಕೊಡಿ ಅಂತ. ಸೊ ಅದರಲ್ಲಿ ಯಾವುದೇ ಡೌಟು ಇಲ್ಲ ಅವ್ರು ಗೆಲ್ಲೋದ್ರಲ್ಲಿ. ಯಾಕಂದರೆ ಈಗಾಗಲೇ ಅವರು ಡೈರೆಕ್ಟ್ ಒನ್ ಟು ಒನ್ ಮತದಾರರಿಂದ ಟಚಲ್ಲೇ ಇದ್ದಾರೆ ಅವರು. ಆಮೇಲೆ ಮತ ಅವ್ರು ಏನು ಮತದಾರರಿದ್ದಾರೆ, ಅವ್ರ ಬಗ್ಗೆ ಏನೇನು ಯೋಜನೆಗಳು ರೂಪಿಸ್ಕೊಬೇಕು ಎಲ್ಲಾನು ಆಲ್ರೆಡಿ ಅವ್ರಿಗೆ ಗೊತ್ತಿರೋದ್ರಿಂದ, ಸಾಕಷ್ಟು ಹೆಲ್ಪ್ ಮಾಡಬೇಕು ಅನ್ನೋ ನೇಚರ್ ಇರೋದ್ರಿಂದನೂ ಇವತ್ತು ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ವಿನಯ್ ನನ್ನ ಆತ್ಮೀಯ ಸ್ನೇಹಿತ ಅನ್ನೋ ಒಂದೇ ಕಾರಣಕ್ಕಲ್ಲ, ಸಾಮಾಜಿಕ ಕಳಕಳಿ ಇರುವಂಥ ವ್ಯಕ್ತಿ, ಅವರನ್ನು ಗೆಲ್ಲಿಸ್ಕೊಡಿ ಅಂತ. ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಯಾವುದೂ ಅಧಿಕೃತವಾಗಿ ಎಲ್ಲೂ ಆಗಿಲ್ಲ ಸರ್. ನಮ್ಮ ಭಾಷೆ ನಮಗೆ ದೊಡ್ಡದು, ಅವ್ರ ಭಾಷೆ ಅವ್ರಿಗೆ ದೊಡ್ಡದು ಅಷ್ಟೇ ಬಿಟ್ಟರೆ ಇಲ್ಲಿ ಹಿಂದಿ ರಾಷ್ಟ್ರೀಯ ಭಾಷೆ ಅನ್ನೋದು ಎಲ್ಲೂ ಯಾರೂ ಕಡ್ಡಾಯವಾಗಿ ಯಾರೂ ಹೇಳಿಲ್ಲ. ಹಾಗಾಗಿ ನಮ್ಮ ಭಾಷೆ ನಮಗೆ ದೊಡ್ಡದು, ಅದೇ ರೀತಿ ಅವ್ರ ಭಾಷೆ ಅವ್ರಿಗೆ ದೊಡ್ಡದು. ಅವ್ರ ಭಾಷೆನೂ ನಾವು ಗೌರವಿಸ್ತೀವಿ, ನಮ್ಮ ಭಾಷೆನೂ ಅವರು ಗೌರವಿಸ್ಬೇಕು ಅಷ್ಟೇ ಅನ್ನೋದು ಬಿಟ್ಟರೆ ಇಲ್ಲಿ ಯಾರು ನಮ್ದು ದೊಡ್ಡದು, ನಮ್ಮ ಭಾಷೆ ದೊಡ್ಡದು, ನಾವೇ ದೊಡ್ಡವರು ಅನ್ಕೊಳ್ಳೋಂಥ ಪರಿಸ್ಥಿತಿನಲ್ಲಿ ಯಾರೂ ಇಲ್ಲ ಇಲ್ಲಿ.
ತಾಲೂಕಿನ ಈ ಒಂದು ದಕ್ಷಿಣ ಪದವೀಧರ ಕ್ಷೇತ್ರದ ಬಾಂಡ್ ವಿತರಣೆ ಕಾರ್ಯಕ್ರಮಕ್ಕೆ ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ನೆಲಕಲ್ಲಿ ಪ್ರೇಮ್ರವರು ನನ್ನ ಈ ಒಂದು ಡೇ ಒಂದಿಂದ ನನಗೆ ಎಲ್ಲ ಕಾರ್ಯಕ್ರಮಕ್ಕೂ ಸಾಥ್ ಕೊಟ್ಕೊಂಡು ನನ್ನ ರಾಜಕೀಯಕ್ಕೆ ಬರೋದಕ್ಕೆ ಮೂಲ ಕಾರಣ ಅವರು ಒಬ್ಬರು. ಸೊ ಇವತ್ತು ಅವರಿಗೆ ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ವಕೀಲರಾದಂಥ ಮಂಜು ಅವರು, ಸ್ನೇಹಿತರಾದಂಥ ಅಮಿತ್ ಅವರು, ರಘು ಅವರು, ಹಾಗೂ ನಮ್ಮ ಬಿಜೆಪಿ ಮುಖಂಡರಾದಂತಹ ಸುರೇಶ್ ಅವರು ಹಾಗೂ ಅಶ್ವಥ್ ಅವರೇ ಹಾಗೂ ಎಲ್ಲ ಪತ್ರಕರ್ತರ ಮಿತ್ರರೇ, ಸ್ನೇಹಿತರೆ, ಕಳೆದ ಒಂದೂವರೆ ವರ್ಷದಿಂದ ನಾನು ಸತತ ನಾಲ್ಕು ಜಿಲ್ಲೆ ಇಪ್ಪತ್ತೊಂಬತ್ತು ತಾಲೂಕಲ್ಲಿ ಪ್ರವಾಸ ಕೈಗೊಂಡು ಸುಮಾರು ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಎನ್ರೋಲ್ಮೆಂಟ್ ಮಾಡ್ತೀವಿ. ಈ ನಾಗಮಂಗಲಕ್ಕೂ ಸಹ ನಾನು ಸುಮಾರು ನಾಲ್ಕರಿಂದ ಐದು ಬಾರಿ ಭೇಟಿ ಕೊಟ್ಟು ಪದವೀಧರ ಎನ್ರೋಲ್ಮೆಂಟನ್ನು ಸಕ್ರಿಯವಾಗಿ ನಾವು ಮಾಡಿಸ್ಕೊಂಡು ಬಂದ್ವಿ. ಸೊ ಎನ್ರೋಲ್ಮೆಂಟ್ ಆಗುವಂಥ ಸಂದರ್ಭದಲ್ಲಿ ನಾನು ಮಾತು ಕೊಟ್ಟಿದ್ದೆ, ಯಾರು ಎನ್ರೋಲ್ಮೆಂಟ್ ಮಾಡಿಸ್ತಾರೆ ಅವರಿಗೆ ಒಂದು ಲಕ್ಷದ ಆಕ್ಸಿಡೆಂಟಲ್ ಬೆನಿಫಿಟ್ ಇನ್ಸೂರೆನ್ಸ್ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ.
ರೈತ ಸಂಜೀವಿನಿ ಯೋಜನೆಯಡಿ ಸಂಕಷ್ಟದಲ್ಲಿದ್ದ ರೈತ ಕುಟುಂಬಕ್ಕೆ ಒಂದು ಲಕ್ಷದ ಪರಿಹಾರ ಪತ್ರವನ್ನ ಎಪಿಎಂಸಿ ಮಾಜಿ ಅಧ್ಯಕ್ಷ ಐನೋರಹಳ್ಳಿ ಮಲ್ಲೇಶ್ ರೈತನ ಮನೆಗೆ ಭೇಟಿ ನೀಡಿ ರೈತ ಕುಟುಂಬಕ್ಕೆ ಧೈರ್ಯ ತುಂಬಿದರು.
ಕೆ ಆರ್ ಪೇಟೆ ತಾಲೂಕು ಐಕ್ನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ರಾಮೇಗೌಡ ಬಿನ್ನು ತೋಪೇಗೌಡರ ಮಗ, ವಯಸ್ಸು ಇಪ್ಪತ್ತಾರು, ಸಚಿನ್ ಅಂತಂತಂದ್ಬಿಟ್ಟು ಅವ್ರ ಜಮೀನಿನಲ್ಲಿ ತರಕಾರಿಗೆ ನೀರಾಯಿಸೋ ಒಂದು ಸಂದರ್ಭದಲ್ಲಿ, ಕೃಷಿ ಚಟುವಟಿಕೆ ಇದ್ದಂಥ ಒಂದು ಸಂದರ್ಭದಲ್ಲಿ ಬೋರ್ನ ಸ್ಟಾರ್ಟ್ ಮಾಡ್ಕೋದಾಗ ಕೇಬಲ್ ವೈರು ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಅವರು ಕೃಷಿ ಚಟುವಟಿಕೆಯಲ್ಲಿದ್ದಾಗಲೇ ಅವರು ಅವ್ರ ಜಮೀನಿನಲ್ಲಿ ಮೃತಪಟ್ಟಿರ್ತಾರೆ. ಅವ್ರಿಗೆ ನಮ್ಮ ಕೆ ಆರ್ ಪೇಟೆ ತಾಲೂಕು ನಮ್ಮ ಕೆ ಆರ್ ಪೇಟೆ ತಾಲೂಕು ನಮ್ಮ K R Pete A P M C ವತಿಯಿಂದ ರೈತ ಸಂಜೀವಿನಿ ಯೋಜನೆಯಡಿಯಲ್ಲಿ ಒಂದು ಲಕ್ಷದ ಪರಿಹಾರದ ಮೊತ್ತದ ಆದೇಶದ ಪ್ರತಿಯನ್ನ, ಒಂದು ಲಕ್ಷದ ಆದ ಆದೇಶದ ಪ್ರತಿಯ ಕಾಪಿಯನ್ನ ಅವ್ರಿಗೆ ಕಿರಣ್ ಅವರು, ನಾವು ಕಾಯಮಂಜೇಗೌಡರು, ಉದಯಣ್ಣವರೆಲ್ಲ ನಾವು ನೀಡ್ತಾ ಇದೀವಿ. ಕೈಲಾದ ನಾವು ಸೇವೆ ಮಾಡ್ತೀವಿ, ನಾವು ಆ ಟೈಮ್ಗೆ ನಾವು ಸ್ಪಂದಿಸ್ತೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ K R Pete A P M C Satish ಅವ್ರಿಗೆ ಮಾಡಿ, ಯಾವ ಪಕ್ಷನಾರ ಆಗಿರಲಿ ಇದನ್ನು ರೈತರು ಸದ್ಬಳಕೆ ಮಾಡ್ಕೊಳ್ಳಿ, ಸದುಪಯೋಗ ಮಾಡ್ಕೊಳ್ಳಿ ಅಂತಂತ ನಾನು ತಿಳಿಸ್ತಾ, ನನಗೆ ಈ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತಿಲ್ಲೆಲ್ಲ ಬಂದು ಇವ್ರ ಸಮ್ಮುಖದಲ್ಲಿ ಈ ಆದೇಶದ ಪ್ರತಿ ಕೊಡ್ತಾ ಇರೋದು ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ. ತುಂಬಾ ನನ್ನ ಮನಸ್ಸಿಗೆ ಖುಷಿ ಆಯ್ತೈತೆ. ಅದರಿಂದ ಅವ್ರ ಮನೆಗೆ ಪಾಪ ಅವ್ರ ಮಗನ ಕಳ್ಕೊಂಡಾರೆ. ಈ ಒಂದು ಲಕ್ಷದಿಂದ ಅವ್ರು ಏನೂ ಮಾಡೋಕ್ಕಾಗಲ್ಲ. ಅದನ್ನ ಫಿಕ್ಸಡ್ ಇಟ್ಟು ಅವ್ರ ಮಗನ ಹೆಸರಿಗೆ ಯಾವ ಥರ ಹದಿನೆಂಟು ವರ್ಷ ಆದ್ಮೇಲೆ ಯಾವ್ದಾರು ಒಂದು ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳಿ, ಆ ದೇವರು ಆ ದುಃಖ ಬರ್ಸುವಂತ ಆ ಶಕ್ತಿನ ಈ ತಾಯಿಗೆ ಕೊಡ್ಲಿ ಅಂತಂತಂದ್ಬಿಟ್ಟು ನಾನು ಕೇಳ್ಕತ್ತ, ನಾನು ನಮ್ಮ ತಾಲೂಕಿನ ಜನಕ್ಕೆ ನಾನು ಹೃದಯಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.